ಕೋವಿಡ್ ತನಿಖೆ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇನ್ನು ಕ್ಯಾಬಿನೆಟ್ ಮುಂದೆ ಬಂದಿಲ್ಲ, ಸಬ್ ಕಮಿಟಿ ಎಕ್ಸಾಮಿನ್ ಮಾಡ್ತಾ ಇದೆ. ಸಬ್ ಕಮಿಟಿ ರಿಪೋರ್ಟ್ ಕೊಟ್ಟ ಮೇಲೆ we will take up we take up for discussion in the cabinet.
ಮತ್ತು ಈಗಾಗಲೇ ದಿನೇಶ್ ಗುಂಡೂರಾವ್ ಅವರ ಹೇಳಿಕೆಯ ಮೇಲೆ ಬಸವರಾಜ ಬೊಮ್ಮಾಯಿ ಅವರು ರಿಯಾಕ್ಟ್ ಮಾಡಿದ್ದಾರೆ ಸರ್.
ನಿಮ್
ಗೊಡ್ಡು ಬೆದರಿಕೆಗಳಿಗೆಲ್ಲ ಅಂಜಲ್ಲ ನಾವು.
ಗೊಡ್ಡು ಬೆದರಿಕೆ ಅಲ್ಲ ಇದು, ಗೊಡ್ಡು ಬೆದರಿಕೆ ಅಲ್ಲ. ಸಿ, ನಾವು ಕಮಿಷನ್ ಮಾಡಿದ್ದೀವಿ, ಮೈಕೆಲ್ ಕುನ್ಹಾ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಷನ್ ಮಾಡಿದ್ವಿ. ಅವ್ರು ಕೊಟ್ಟಿರ್ತಕ್ಕಂಥ ರಿಪೋರ್ಟು, ಆ ರಿಪೋರ್ಟ್ನ ಆಧಾರದ ಮೇಲೆ ಇದನ್ನು ಕ್ರಿಮಿನಲ್ ಆಕ್ಷನ್ ತಗೋಬೇಕು ಅಂತ ಹೇಳಿರೋದು. ಸೊ ಅದು ಗೊಡ್ಡು ಬೆದರಿಕೆನಾ? ಹ್ಞೂ ಏನು ಗೊಡ್ಡು ಬೆದರಿಕೆ ಅಂದ್ರೆ ಏನು? ಏನು ರೀ ಗೊಡ್ಡು ಬೆದರಿಕೆ ಅಂದರೆ? ಸಿ, ಒಂದು ಕಮಿಷನ್ ಮಾಡಿ, it has given a report. On the base of the report criminal action ತಗೋತೀವಿ ಅಂತ ಹೇಳಿದ್ದಾರೆ ಅವರು. What is wrong in that? ಗೊಡ್ಡು ಬೆದರಿಕೆ ಏನದು? ಹ್ಞೂ ಲೂಟಿ ಹೊಡೆದ್ಬಿಟ್ಟು ಈಗ ಗೊಡ್ಡು ಬೆದರಿಕೆ ಅಂತಂದರೆ ನೋಡೋಣ, ಕ್ರಿಮಿನಲ್ ಆಕ್ಷನ್ ಆದಮೇಲೆ ಅವ್ರು ಏನು ಮಾಡ್ತಾರೆ ಅಂತ.
ಸರ್, ಈಗ ಅದು ಡಿಕುನಾ ಅವರು ಕಮಿಟಿ ಪ್ರಾಸಿಕ್ಯೂಷನ್ಗೂ ಹೇಳಿದೆ ಸರ್, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹಾಗೂ ಶ್ರೀರಾಮುಲು ಅವರ ವಿರುದ್ಧ. ಸೊ ಈ ಸಂಬಂಧಿಸಿದಂಗೆ ಏನಾದರೂ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತಾ ಹೇಗೆ?
ಅದೇಪ್ಪ, ಇನ್ನೂ ರಿಪೋರ್ಟ್ ಬರಲಿ, ಸಬ್ ಕಮಿಟಿ ರಿಪೋರ್ಟ್ ಬರಲಿ, you take action.
ಅಲ್ಲ ಸರ್, ಅವ್ರು ಏನ್ ಹೇಳ್ತಿದಾರ ಯಡಿಯೂರಪ್ಪನವರು, ಬೇಕಾದವ್ರು ಎದುರಿಸ್ಲಿ, ನನಗೆ ನ್ಯಾಯಾಂಗ ಇದೆ, ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ಅವ್ರು ಸೋಲೋ ಭಯದಿಂದ ನನ್ನ ಮೇಲೆ ಈ ತರ ಆರೋಪ.
ನ್ಯಾಯಾಂಗ ಬರೀ ಒಬ್ರಿಗೇನೇ ಇರೋದು, ಎಲ್ರಿಗೂ ಇದೆಯಾ? ಹಾಂ, ಬರೀ ಯಡಿಯೂರಪ್ಪನವ್ರು ಮಾತ್ರ ಇದೆಯಾ? ಬೇರೆಯವ್ರಿಗೂ ಇಲ್ಲೋ ಇದೆಯಲ್ಲ? ನ್ಯಾಯಾಂಗ ಇರೋದು ನ್ಯಾಯ ಕೊಡಕ್ಕಲ್ವಾ? ಹ್ಞೂ ತಪ್ಪು ಮಾಡಿದವರು ಶಿಕ್ಷೆ ಕೊಡೋಕ್ಕಲ್ವ ಇರೋದು, ಅಲ್ವೇನ್ರಿ? ಹ್ಞೂ ತಪ್ಪು ಅಂತ ಸಾಬೀತಾದ್ಮೇಲೆ ಏನು ಮಾಡ್ತಾರೆ ಯಡಿಯೂರಪ್ಪ? ಹ್ಞೂ
Sir yesterday sir yesterday Prime Minister has
sir sir ಮೂವತ್ತು ವರ್ಷದಿಂದ ಯಡಿಯೂರಪ್ಪನವ್ರನ್ನ ಕೊಲೆ ಮಾಡಕ್ ಪ್ರಯತ್ನ ಮಾಡಿದ್ರು ಅಂತ ಹೇಳಿದ್ರು ಸರ್ ಕಾಂಗ್ರೆಸ್ನವರು.
ಯಾರು ಯಾರು
ಕಾಂಗ್ರೆಸ್ನವರಲ್ಲ ಕಾಂಗ್ರೆಸ್ನವರಲ್ಲ ಸರ್, ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅವ್ರ ಮೇಲೆ ಕೊಲೆ ಪ್ರಯತ್ನ ನಡೆದಿತ್ತು ಅಂತ.
ಯಡಿಯೂರಪ್ಪನವ್ರನ್ನ ಮೂವತ್ತು ವರ್ಷದಿಂದ ಅವ್ರನ್ನ ಕೊಲೆ ಕೊಲೆ ಯತ್ನ ಮಾಡಿದ್ರು, ಶಿವಮೂರ್ತಿ ಅನ್ನೋರು ಕೊಲೆ ಯತ್ನ ಮಾಡಿದ್ರು ಅಂತ
ಯಾಕೆ ಕೇಸ್ ಹಾಕ್ಲಿಲ್ಲ ಆಗ? ಆಗ ಯಾಕೆ ಕೇಸ್ ಹಾಕ್ಲಿಲ್ಲ? ಹ್ಞೂ ಯಾಕೆ ಕೇಸ್ ಹಾಕ್ಲಿಲ್ಲಪ್ಪ ಆಗ? ಈಗ ಸುಳ್ಳೆ ಹೀಗೆ ಹೀಗೆ ಹೇಳಿದ್ರೆ ಸುಳ್ಳು ನಿಜನಾ ಅದು?
sir ನಿನ್ನೆ ಪ್ರ
ನಿಜ ಇದ್ದರೆ ಕೇಸ್ ಹಾಕ್ಬೇಕಾಗಿತ್ತಲ್ಲ. ಯಾರು ಕೊಲೆ ಬೆ ಕೊಲೆ ಬೆದರಿಕೆ ಹಾಕೋರೆ, ಕೊಲೆ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು. ಹಾಂ ಅಲ್ವೇನ್ರಿ?
ಕೇಸ್ ಹಾಕಿದ್ರು ಅವ್ರಿಗೆ ಸಮಸ್ಯೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ವಾಪಸ್ ತಗೊಂಡಿದ್ದೆ, ವಿಡ್ರಾಲ್ ಮಾಡ್ಕೊಂಡಿದ್ದೆ ಅಂತ ಹೇಳ್ತಾರೆ ಸರ್ ಯಡಿಯೂರಪ್ಪ ಅವರು ಹೇಳಿದ್ರು.
ಯಾರು ಹೇಳಿದ್ದು? ಓಹ್, ಅವರು ಎಲ್ಲ ಕೇಸ್ ಕೋರ್ಟ್ಗೆ ಹೋಗಲ್ವ? ಕೋರ್ಟ್ ಮೇಲೆ ನಂಬಿಕೆ ಇದೆ ಅಂತಾರೆ.
ಸರ್ ನಿನ್ನೆ ಪ್ರೈಮ್ ಮಿನಿಸ್ಟರ್ ಅವರು ಮಹಾರಾಷ್ಟ್ರದಲ್ಲಿ ಚುನಾವಣಾ ರ್ಯಾಲಿಯನ್ನ ಸಂಬೋಧನೆ ಮಾಡುವಾಗ ಕರ್ನಾಟಕದಿಂದ ಏಳ್ನೂರು ಕೋಟಿ ರೂಪಾಯಿಗಳು ಅಕ್ರಮ, ಅದು ಎಕ್ಸೈಸ್ ಇದರಲ್ಲಿ ಆದಂತ ಹಣದಿಂದ ಕಾಂಗ್ರೆಸ್ ಚುನಾವಣೆ ಎದುರಿಸ್ತಾ ಇದೆ, ನಡೆಸ್ತಾ ಇದೆ ಅನ್ನುವಂತ ಒಂದು ಮಾತನ್ನ, ಆರೋಪವನ್ನ ಮಾಡಿದ್ದಾರೆ, ಗಂಭೀರ ಆರೋಪ.
ಒಬ್ಬ ಪ್ರಧಾನಮಂತ್ರಿ ಆದವರು ಇಷ್ಟೊಂದು ಮಟ್ಟಕ್ಕೆ ಸುಳ್ಳು ಹೇಳೋದಿದೆಯಲ್ಲ, ಆ ಸ್ಥಾನಕ್ಕೆ ಅಗೌರವ ತರ್ತಕ್ಕಂಥದ್ದು. ಯಾರಾದರೂ ಎಕ್ಸೈಸ್ನಲ್ಲಿ ಏಳ್ನೂರು ಕೋಟಿ ಮಾಡೋಕ್ಕಾಗತ್ತಾ? ಹಾಂ, ಎಕ್ಸೈಸ್ನಲ್ಲಿ ಏಳ್ನೂರು ಕೋಟಿ ಮಾಡೋಕ್ಕಾಗತ್ತೆ ಅಂದರೆ ಏ ಒಬ್ಬ ಪ್ರಧಾನಮಂತ್ರಿ ಸುಳ್ಳು ಹೇಳಬೇಕಾದ್ರೂ ಇತಿಮಿತಿ ಇರಬೇಕಲ್ಲ. ಹಾಂ, ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಯಾಕೆ ದುಡ್ಡು ಕೊಡ್ತಾರೆ ಅವರು ನಮಗೆ? ಹಾಂ,
ಸರ್ ಆಲ್ರೆಡಿ ಒಂದ್ ಒಂದ್ ಸಾವಿರ
ಯಾಕ್ರಿ ದುಡ್ಡು ಯಾಕ್ರಿ ದುಡ್ಡು ಕೊಡ್ತಾರೆ ಹೇಳಪ್ಪ ನೀವೇ?
ಸರ್ ಟ್ರಾನ್ಸ್ಫರು ಮತ್ತು ಮದ್ಯದ ಅಂಗಡಿಗಳ ಕಡೆಯಿಂದ ತಗೊಂಡಿದ್ದಾರೆ ಅಂತ ಒಂದು ಆರೋಪವನ್ನ ಗವರ್ನರ್ ಹತ್ರ ಬಿಜೆಪಿನೂ ಮಾಡಿದೆ ಆಲ್ರೆಡಿ, ಲೈಸೆನ್ಸ್ ಕೊಡೋದಕ್ಕಾಗಿ.
ಏ ಆಯ್ತಪ್ಪ, ಬಿ ಜೆ ಪಿಯವರು ಮಾಡಿ ಬಿ ಜೆ ಪಿಯವರು ರಾಜಕೀಯಕ್ಕೋಸ್ಕರ ಮಾಡಿದ್ದಾರೆ. ಅವರು ಮದ್ಯದ ಮದ್ಯದ ಅಂಗಡಿಗಳ ವ್ಯಾಪಾರಸ್ಥರು, ಅವರು ರಾಜಕೀಯ ಕಾರಣಕ್ಕೋಸ್ಕರ ಮಾಡಿರ್ತಾರೆ. ಸಿ ಏಳ್ನೂರು ಕೋಟಿ ಹಾಗಾದರೆ ಎಮ್ ಎಲ್ ಎಗಳನ್ನೆಲ್ಲ ಹದಿನೇಳು ಜನ ಎಮ್ ಎಲ್ ಎ ಕೊಂಡ್ಕಂದ್ರಲ್ಲ, ಎಷ್ಟು ಕೋಟಿ ಖರ್ಚು ಮಾಡಿದ್ರು? ಎಲ್ಲಿಂದ ಬಂತು ಆ ದುಡ್ಡು? ಯತ್ನಾಳ್ ಹೇಳಿದಾರಲ್ಲ, ಚೀಫ್ ಮಿನಿಸ್ಟರ್ ಆಗ್ಬೇಕಾದ್ರೆ ಎರಡು ಸಾವಿರ ಕೋಟಿ ಕೊಡಬೇಕು ಅಂತ. ಯಾವ ದುಡ್ಡು ಅದು? ಹಾಂ, ವಿಜಯೇಂದ್ರ ಅಧ್ಯಕ್ಷನಾಗಬೇಕಾದ್ರೆ ದುಡ್ಡು ಕೊಟ್ಟು ಆಗಬೇಕು ಅಂತ ಹೇಳಿದ್ರಲ್ಲ, ಯಾವ ದುಡ್ಡು ಅದು? ನಾನು ಹೇಳಿರೋದಲ್ಲ, ಯತ್ನಾಳ್ ಹೇಳಿರೋದು. ಯಾರು Yatnal?
B J P
B J P man. ಏನಾಗಿದ್ದಾರೆ ಅವರು?
ಶಾಸಕರು,
ಶಾಸಕರು, ಸೀನಿಯರ್
ಮಾಜಿ ಮಂತ್ರಿಗಳು, ಕೇಂದ್ರದ ಮಂತ್ರಿಗಳು.
ಮಾಜಿ ಮಂತ್ರಿ, ಕೇಂದ್ರದ ಮಾಜಿ ಮಂತ್ರಿ, ಸೀನಿಯರ್ ಲೀಡರ್, ಎರಡು ಸಾವಿರ ಕೋಟಿ ಕೊಟ್ಟು ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಆಗಿದ್ದರು. ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿದ್ರು ಎರಡು ಕೋಟಿ ಅಂತಂದ್ರೆ ಅರ್ಥ ಏನು? ಎಲ್ಲಿಂದ ಬತ್ತಪ್ಪ ದುಡ್ಡು?
ನಿನ್ನೆ ಯತ್ನಾಳ್ ಅವರು
ಏನು ಸುಮ್ಮನೆ ಅದೇ ಓಡ್ ಬಂದ್ಬಿಡ್ತಾ?
ಸರ್ ಈಗ
ಸರ್ ಈಗ
ಸರ್ ಈಗ ರೈತರಿಗೆ ಕೊಟ್ಟಿರುವಂತ
ಯತ್ನಾಳ್ ಅವರ ನಿನ್ನೆ ಹೇಳಿದ್ದಾರೆ
ಸರ್ ಮೂಡಾ ಸೈಟ್
ನೋಟಿಸ್ಗಳನ್ನ ಸರ್ ನೋಟಿಸ್.
ಕಾಂಗ್ರೆಸ್ ಸರ್ಕಾರ.
ವಿಚಾರವಾಗಿ ಸ್ನೇಹಮಯಿ ಕೃಷ್ಣ ಅವರು ಮತ್ತೊಂದು ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಮುದ್ರಾಂಕ ಶುಲ್ಕವನ್ನು ತಹಸೀಲ್ದಾರ್ ಭರಿಸಿದ್ದಾರೆ, ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು?
ಸಾಕು, ನೋಡಿದೀಯ ಅದನ್ನ?
ನೋಟಿಸ್ ಬಿಡುಗಡೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ
ಸೋಷಿಯಲ್ ಮೀಡಿಯಾದಲ್ಲಪ್ಪ, ಚೆಕ್ ಮೂಲಕ ಕೊಟ್ರ? ಹಾಂ, ಚೆಕ್ ಮೂಲಕ ಕೊಟ್ಟಿದ್ದಾರೇನ್ರಿ? ಚೆಕ್ ಹ್ಞೂ
ಸರ್. ಶುಲ್ಕವನ್ನು ಅವರು ಭರಿಸಿದ್ದಾರೆ ಅಂತೇಳಿ ಅವ್ರು ಹೇಳಿದ್ರು.
ಅದು ಏನು ಅವ್ರು ಸುಳ್ಳು ಆರೋಪಗಳನ್ನು ಮಾಡ್ತಾರೆ ಯಾರಾದರೂ. ನೋಡಪ್ಪ, ದಾನಪತ್ರ ಮಾಡ್ಕೊಳ್ಳಿಕ್ಕೆ ನನ್ನ ಬಾಂಬೈದ ಕೊಟ್ಟಿರೋದು ದುಡ್ಡನ್ನು, ಗೊತ್ತಾಯ್ತಾ? ಇದಕ್ಕೆ ನಾವು ಕೊಟ್ಟಿದ್ದೀವಿ, ನನ್ನ ಹೆಂಡತಿ ಕೊಟ್ಟಿದ್ದಾಳೆ ಕೈಪತ್ರ ಮಾಡ್ಕೊಳ್ಳೋದಕ್ಕೆ ಮೂಡಾದಿಂದ. ಅದು ಬಿಟ್ಟರೆ.